ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಈಗ ಶಿವಮೊಗ್ಗ ಸುಬ್ಬಯ್ಯ ವೈದ್ಯಕೀಯ ಮಹಾವಿದ್ಯಾಲಯದ ಶರೀರಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಡಾ ಚೇತನ್ ಎಚ್.ಎ ಅವರೊಂದಿಗೆ ಸಂದರ್ಶನ ಮೂಡಿಬರಲಿದೆ. ಇವರನ್ನ ಸಂದರ್ಶಿಸುತ್ತಾರೆ ಡಾ ಸುಶ್ರಾವ್ಯ ಜೆ ಐತಾಳ್.
ಆಕಾಶವಾಣಿ ಭದ್ರಾವತಿ. ಕೆಲವರೇ, ನಮ್ಮ ದೇಹದ ಒಟ್ಟಾರೆ ಆರೋಗ್ಯಕ್ಕೆ ವ್ಯಾಯಾಮ ಅತ್ಯವಶ್ಯಕ ಅನ್ನೋ ಸಂಗತಿ ನಿಮ್ಮೆಲ್ಲರಿಗೂ ತಿಳಿದಿದೆ. ಹಾಗಿದ್ದಲ್ಲಿ ಈ ವ್ಯಾಯಾಮ ಅಂದ್ರೇನು, ಇದು ಹೇಗೆ ನಮ್ಮ ಆರೋಗ್ಯವನ್ನ ಉತ್ತೇಜಿಸುತ್ತೆ ಅನ್ನೋದರ ಕುರಿತು ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಚೇತನ್ ಹೆಚ್ಚೆ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಶರೀರಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಈ ವಿಭಾಗದ ಮುಖ್ಯಸ್ಥರು ಕೂಡ. ಹಾಗೆಯೇ ಇವರು ಭಾರತೀಯ ವೈದ್ಯಕೀಯ ಸಂಘದ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಚೇತನ್ ಅವರೇ.
ನಮಸ್ಕಾರ ಮೇಡಮ್.
ಡಾಕ್ಟರ್, ಈ ವ್ಯಾಯಾಮ ಅಂದ್ರೇನು? ಇದರಲ್ಲಿ ಬಗೆಗಳೇನಾದ್ರೂ ಇದೆಯಾ?
ವ್ಯಾಯಾಮ ಅಂದ್ರೆ ವ್ಯವಸ್ಥಿತವಾಗಿ, ಉದ್ದೇಶಪೂರ್ವಕವಾಗಿ, ಗುರಿಯನ್ನಾಧಾರಿತ ಪುನರಾವರ್ತಿಸುವ ದೈಹಿಕ ಶ್ರಮನ ವ್ಯಾಯಾಮ ಅಂತ ಹೇಳ್ಬೋದು. ಅದರಲ್ಲಿ ಬಹಳಷ್ಟು ವೆರೈಟಿ ಇದೆ. ಹೇಳೋದಾದ್ರೆ ಏರೋಬಿಕ್ ಅಂತೀವಿ ಒಂದು. ಏರೋಬಿಕ್ ಅಂದ್ರೆ ಈಗ ನಾವು ಹೃದಯಕ್ಕೆ ಅನುಕೂಲ ಆಗುವಂತ ಎಕ್ಸಸೈಸ್ಗಳು ಯಾವುದು, ನಾವು ಸೈಕ್ಲಿಂಗು, ಜಾಗಿಂಗು ಇವೆಲ್ಲ ಆ ಪಟ್ಟಿಯಲ್ಲಿ ಬರತಕ್ಕಂಥದ್ದು. ಇನ್ನೊಂದು ಸ್ಟ್ರೆಂಗ್ತ್ ಬಿಲ್ಡಿಂಗ್, ಅಂದ್ರೆ ನಮ್ಮ ಬಲನ ಹೆಚ್ಚಿಗೆ ಮಾಡುವಂಥದ್ದು, ಮಾಂಸನ ದಪ್ಪ ಮಾಡುವಂಥದ್ದು. ಇವೆಲ್ಲ ಈಗ ಜಿಮ್ಮಲ್ಲಿ ವೆಯ್ಟ್ಸ್ ಎತ್ಬಿಟ್ಟು ಮಾಡ್ತಾರಲ್ಲ, ಅದಕ್ಕೆ ನಾವು ಸ್ಟ್ರೆಂಗ್ತ್ ಬಿಲ್ಡಿಂಗ್ ಎಕ್ಸಸೈಸ್ ಅಂತೀವಿ. ಇನ್ನ ಫ್ಲೆಕ್ಸಿಬಿಲಿಟಿ ಎಕ್ಸಸೈಸ್, ಈಗ ಯೋಗಾಸನ ಮಾಡ್ತಾರೆ, ಇವೆಲ್ಲ ಮಾಡಿದಾಗ ಮೈಯಿನ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಬಹಳ ಒಳ್ಳೇದು ಇದು. ವೇಗಲ್ ಟೋನ್ ಅನ್ನೋದನ್ನ ಇಂಪ್ರೂವ್ ಮಾಡುತ್ತೆ. ನಮ್ಮಲ್ಲಿ ಹಾರ್ಟಿಗೆ ಬೇಕಿರೋಂಥ ಒಂದು ಒಳ್ಳೆಯ ಅಂಶ ಅದು, ಅದನ್ನ ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ ಇನ್ನೊಂದು ವೆರೈಟಿ ಅಂದ್ರೆ ಬ್ಯಾಲೆನ್ಸ್. ಈಗ ಒಂದೇ ಕಾಲಲ್ಲಿ ನಿಂತ್ಕೊಳೋದು, ಹಿಂದ್ಗಡೆ ನಡೆಯುವಂಥದ್ದು, ಒಂದೇ ದಾರದ ಮೇಲೆ ನಡೆಯುವಂಥದ್ದು, ಇವೆಲ್ಲ ಬ್ಯಾಲೆನ್ಸ್ ಇಂಪ್ರೂವ್ ಮಾಡುವಂಥ ಎಕ್ಸಸೈಸ್ಗಳು ಅಂತೀವಿ. ಇನ್ನ ಐದನೇ ವೆರೈಟಿ ಎಕ್ಸಸೈಸ್ ಅಂದ್ರೆ ಕೋಆರ್ಡಿನೇಷನ್ ಎಕ್ಸಸೈಸ್. ಈಗ ನಾವು ಕೀಬೋರ್ಡ್ ಟೈಪ್ ಮಾಡೋದಿರ್ಬೋದು, ಯಾವ್ದಾರ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ನುಡಿಸುವಂಥದ್ದಿರ್ಬೋದು, ಈ ಕಾರ್ ಡ್ರೈವ್ ಮಾಡೋಂಥದ್ದಿರ್ಬೋದು, ಇದಕ್ಕೆ ಬೇಕಾಗಿರುವಂಥ ಮಾಂಸಗಳ ಕೋಆರ್ಡಿನೇಷನ್, ಅದಕ್ಕೆ ಕೋಆರ್ಡಿನೇಷನ್ ಎಕ್ಸಸೈಸ್ ಅಂತ ಹೇಳಿ ಹೇಳ್ತೀವಿ.
ಸರಿ, ಇನ್ನು ಈ ವ್ಯಾಯಾಮದಿಂದ ನಮ್ಮ ದೇಹದ ಮೇಲೆ ಏನೆಲ್ಲ ಪ್ರಯೋಜನಗಳಿವೆ ಡಾಕ್ಟರ್, ಅಥವಾ ವ್ಯಾಯಾಮದಿಂದ ನಮ್ಮ ದೇಹದ ಮೇಲೆ ಆಗುವ ಕಾರ್ಯವಿಧಾನ ಇದರ ಬಗ್ಗೆ ಹೇಳಿ.
ಓಕೆ, ಸೊ ಇದರಿಂದ ನಮಗೆ ಈ ಮೇಲ್ಕಂಡ ಎಲ್ಲ ವ್ಯಾಯಾಮಗಳಲ್ಲಿ ಎಲ್ಲದೂ ಒಳ್ಳೇದಂತಲ್ಲ, ಇದರಲ್ಲಿ ಕೆಲವೊಂದು ತುಂಬಾ ಒಳ್ಳೇದು. ಅದನ್ನ ನಾವು ಐಸೋಮೆಟ್ರಿಕ್ ಅಥವಾ ಐಸೋಟೋನಿಕ್ ಅಂತ ಹೇಳಿ ಎರಡು ವಿಭಾಗ ಮಾಡ್ಕೊಂತೀವಿ. ಸಾಧಾರಣ ಜನಕ್ಕೆ ಹೇಳೋದಾದ್ರೆ ಡೈನಮಿಕ್ ಹಾಗೂ ಸ್ಟ್ಯಾಟಿಕ್. ಸೊ ಈಗ ಯಾವ್ದ್ರಲ್ಲಿ ನೀವು ಮೂವ್ಮೆಂಟ್ ಕಾಣಿಸ್ತಿತ್ತೋ ಅಂತ ಎಕ್ಸಸೈಸ್ಗಳು ತುಂಬಾ ಒಳ್ಳೇದು. ಸೈಕ್ಲಿಂಗು, ಜಾಗಿಂಗು ಅವೆಲ್ಲ. ಅದೇ ಭಾರ ಎತ್ತೋದು, ಸೊ ಇವೆಲ್ಲ ಎಕ್ಸಸೈಸ್ ಅಂತ ಮೇಲ್ನೋಟಕ್ಕೆ ಕಂಡ್ರು ಅಂತ ಒಳ್ಳೇದಲ್ಲ. ಸೊ ಅನುಕೂಲ ಏನು ಅಂದ್ರೆ ಇದರಲ್ಲಿ ನಮಗೆ ಒಂದು ಫಿಟ್ನೆಸ್, ನಮ್ಮ ಓವರ್ ಆಲ್ ಆರೋಗ್ಯ ಚೆನ್ನಾಗಿರುತ್ತೆ.
ಆಮೇಲೆ ತೂಕ ಇಳಿಸೋಕ್ಕೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗುತ್ತೆ. ಆಮೇಲೆ ಡೈಜೆಷನ್ಗೆ ಬಹಳ ಮಟ್ಟಿಗೆ ಎಕ್ಸಸೈಸ್ ಅನುಕೂಲ ಆಗುತ್ತೆ. ಆಮೇಲೆ ಬೋನಿನ ಡೆನ್ಸಿಟಿ, ನಮ್ಮ ಮೂಳೆಯ ಸಾಂದ್ರತೆ, ನಾವೇನೇ ಕ್ಯಾಲ್ಸಿಯಂ ತಗೊಂಡ್ರು, ನಾವೇನೇ ಕೆಲವೊಂದು ಮಾತ್ರೆಗಳು ವಿಟಮಿನ್ D3 ಏನೇ ತಗೊಂಡ್ರು, ಆ ಕ್ಯಾಲ್ಸಿಯಂ ಮೂಳೆ ಒಳಗೆ ಹೋಗ್ಲಿಕ್ಕೆ ಎಕ್ಸಸೈಸ್ ಇಲ್ದಲೇ ಇದ್ರೆ ಹೋಗೋದಿಲ್ಲ. ನೆಕ್ಸ್ಟ್ ಮಸಲ್ ಸ್ಟ್ರೆಂಗ್ತ್, ಕೆಲವೊಂದು ಮಾಂಸ ಕೆಲವೊಂದು ಕಾರಣದಿಂದ ವೀಕ್ ಆಗಿದ್ರೆ ಈ ಎಕ್ಸಸೈಸ್ಗಳು ಮಾಡಿದಾಗ ಆ ಪರ್ಟಿಕ್ಯುಲರ್ ಮಾಂಸ ವಾಪಸ್ ಅದರ ಮುಂಚಿನ ಸ್ಥಿತಿಗೆ ತಲುಪುತ್ತೆ. ಅದಲ್ಲದೆ ಜಾಯಿಂಟ್ ಮೊಬಿಲಿಟಿ, ಕೆಲವೊಬ್ಬರಿಗೆ ಕೆಲವೊಂದು ಮೂವ್ಮೆಂಟ್ಸ್ ರಿಸ್ಟ್ರಿಕ್ಟೆಡ್ ಆಗಿರುತ್ತೆ ನಾನಾ ಕಾರಣಗಳಿಂದ. ಸೊ ಕೆಲವೊಂದು ಎಕ್ಸಸೈಸ್ ಮಾಡಿದಾಗ ಆ ಮೂವ್ಮೆಂಟ್ಸ್ ವಾಪಸ್ ಬರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಎಕ್ಸಸೈಸ್ ಮಾಡಿದ್ರೆ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದರಲ್ಲಿ ಬಹಳಷ್ಟು ರೀತಿಲಿ ಹೆಲ್ಪ್ ಮಾಡುತ್ತೆ. ಇವೆಲ್ಲದೂ ಇಂಪ್ರೂವ್ ಆದಾಗ ನ್ಯಾಚುರಲಿ ನಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ ಏನಿದೆ ಅದು ಜಾಸ್ತಿ ಆಗುತ್ತೆ. ಆಮೇಲೆ ಸ್ಟಡೀಸ್ ಹೇಳಿದೆ, ಯಾವಾಗ ಎಕ್ಸಸೈಸ್ ಮಾಡ್ತೀವೋ ನಮ್ಮ ಅಟೆನ್ಷನ್ ಸ್ಪ್ಯಾನ್ ಜಾಸ್ತಿ ಆಗುತ್ತೆ, ಅಂದ್ರೆ ಏಕಾಗ್ರತೆ ಜಾಸ್ತಿ ಆಗುತ್ತೆ. ಯಾವುದೇ ಒಂದು ಕೆಲಸ ಮಾಡುವಾಗ ಗಮನ ಇಟ್ಟು ಮಾಡೋ ರೀತಿ ಬರುತ್ತೆ. ಅದ್ರ ಜೊತೆ ಪ್ಲಾಸ್ಟಿಸಿಟಿ ಅಂತ ಹೇಳ್ತೀವಿ, ಅಂದ್ರೆ ಒಂದೇ ಕೆಲಸನ ಪುನರಾವರ್ತನೆ ಮಾಡಿ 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 ಆ ಕೆಲಸ ನಮ್ಮ ಪರ್ಫೆಕ್ಷನ್ ರೀತಿಯಲ್ಲಿ ಹೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವೆಲ್ಲ ಬೆನಿಫಿಟ್ಸು ನಮಗೆ ಎಕ್ಸಸೈಸ್ ಮಾಡೋದ್ರಲ್ಲಿ ಬರುತ್ತೆ. ಆದರೆ ಈ ಎಕ್ಸಸೈಸ್ ಮಾಡುವ ಪ್ರಮಾಣ ನಾವು ನಿಗದಿಪಡಿಸಬೇಕು. ಅಮೃತ ಆಗಲಿ ಅತಿ ಆದರೆ ವಿಷ ಅಂತ ಹೇಳಿ ಗಾದೆ ಇದೆ. ಹಾಗೆ ಎಕ್ಸಸೈಸ್ ಮಾಡುವಾಗ್ಲೂ ನಾವು ನೋಡಿಕೊಂಡು ಒಂದು ಲಿಮಿಟಲ್ಲಿ ಮಾಡಬೇಕು. ಇದಕ್ಕೆ ಒಂದು ಮಾನದಂಡ ಇದೆ, ಮೆಟಬಾಲಿಕ್ ಈಕ್ವಿವೆಲೆಂಟ್ ಅಂತ ಹೇಳ್ತೀವಿ. ಸೊ ಅದು 3500 ಒಂದು ವಾರಕ್ಕೆ ಆಗಬೇಕು. ಈಗ ಈ ಥರ ಹೇಳಿದ್ರೆ ಜನಕ್ಕೆ ಅರ್ಥ ಆಗೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ದಿನಕ್ಕೆ 1 ಗಂಟೆ ವ್ಯಾಯಾಮ, ಅದು ಒಂದು ವಾರಕ್ಕೆ 3500 ಇದಕ್ಕೆ ಬರುತ್ತೆ. ಅದು ಬಿಟ್ಟು ನಾವು ಒಳ್ಳೇದು ಅಂತ ಹೇಳಿ 3 ಗಂಟೆ ವ್ಯಾಯಾಮ ಹೋದ್ವಿ, ಒಂದು 2-3 ಗಂಟೆ ವಾಕಿಂಗ್ ಹೋದ್ವಿ, ಜಿಮ್ಮಿಗೆ ಹೋದ್ವಿ, ಇಷ್ಟೆಲ್ಲ ಮಾಡಿದ್ರೆ ಬಹಳ ಮಟ್ಟಿಗೆ ಮಾಂಸಕ್ಕಾಗ್ಲಿ ಹಾರ್ಟಿಗಾಗ್ಲಿ ತೊಂದರೆ ಆಗೋ ಸಾಧ್ಯತೆನೂ ಇರುತ್ತೆ. ಸೊ ಯಾವುದೇ ಆಗಲಿ ಒಂದು ಇತಿಮಿತಿಲಿ ನಾವು ಮಾಡಬೇಕಾಗತ್ತೆ.
ಇನ್ನು ಈ ವ್ಯಾಯಾಮಕ್ಕೆ ಪೂರಕವಾಗಿ ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು ಡಾಕ್ಟರ್?
ಸೊ ಈಗ ವ್ಯಾಯಾಮಕ್ಕೆ ಪೂರಕವಾಗಿ ಆಹಾರ ಅಂದರೆ ನಮಗೆ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಹೇಳಿ ಎರಡಿರುತ್ತೆ. ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂದರೆ ನಮಗೆ ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸು, ಫ್ಯಾಟ್ಸು, ಇವೆಲ್ಲ ಆಹಾರಗಳನ್ನ ಸೇವಿಸಬೇಕು. ಆದಷ್ಟು ಪ್ರಮಾಣದಲ್ಲಿ ನಾವು ಅದನ್ನು ಸಂಸ್ಕರಣೆ ಮಾಡ್ದಲೇ ಇರುವಂಥ ಆಹಾರನ ಸೇವಿಸಬೇಕು. ಸೊ ಅದ್ರ ಜೊತೆಗೆ ಟಾರ್ಗೆಟೆಡ್ ಎಕ್ಸಸೈಸ್ ಅಂತ ಹೇಳಿ ಹೇಳ್ತೀವಿ. ಅದಕ್ಕೆ ನಮ್ಗೆ ಬೇಕಾಗುವಂಥ ಕೆಲವೊಂದು ನ್ಯೂಟ್ರಿಯೆಂಟ್ಸನ್ನು ಆಯಾ ಪರ್ಟಿಕ್ಯುಲರ್ ಕಾಯಿಲೆಯಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಈಗ ಅದ್ರ ಜೊತೆ ಹೈಡ್ರೇಷನ್, ನೀರಿನ ಅಂಶ ಸಾಕಷ್ಟು ಪ್ರಮಾಣದಲ್ಲಿರಬೇಕು. ಆಮೇಲೆ ಈಗ ನಾವು ತಿಂದಿರೋ ಫುಡ್ ಏನಾಗುತ್ತೆ, ಕೊನೆಗೆ ನಮ್ಮ ಮಾಂಸದಲ್ಲಿ ಗ್ಲೈಕೋಜನ್ ಅನ್ನೋ ಕಂಟೆಂಟನ್ನು ವಾಪಸ್ಸು ಅದು ಹೋಗ್ಬಿಟ್ಟು ಪೂರ್ತಿ ಮಾಡುತ್ತೆ. ನಾವು ಎಕ್ಸಸೈಸ್ ಮಾಡಿದಾಗ ಅವೆಲ್ಲ ಖಾಲಿ ಆಗಿರುತ್ತೆ, ಅದು ವಾಪಸ್ಸು ಅದನ್ನು ಭರ್ತಿ ಮಾಡುತ್ತೆ. ಇದ್ರ ಜೊತೆ ಇನ್ನೂ ಒಂದು ಇನ್ಫಾರ್ಮೇಷನ್ ಹೇಳೋದಾದರೆ, ಈಗ ಎಕ್ಸಸೈಸಲ್ಲಿ ಯಾವ ಥರ ಎಕ್ಸಸೈಸ್ ಒಳ್ಳೇದು? ಈಗ ಜಿಮ್ಮಿಗೂ ಹೋಗ್ತಾರೆ, ಯೋಗಾಸನನೂ ಮಾಡ್ತಾರೆ, ಯಾವ ಎಕ್ಸಸೈಸ್ ಒಳ್ಳೇದು ಅಂದರೆ ಆರೋಗ್ಯದ ಪಾಯಿಂಟ್ ಆಫ್ ವ್ಯೂ ನಮಗೆ ಸೈಕ್ಲಿಂಗು, ಜಾಗಿಂಗು, ಯೋಗಾಸನ ಇದು ತುಂಬ ಒಳ್ಳೆಯದು. ಜಿಮ್ಮಿಗೆ ಹೋಗೋ ಕೆಲವೊಂದು ಉದ್ದೇಶ ಒಳ್ಳೇದಿದ್ರೂ ಬಹಳ ಮಟ್ಟಿಗೆ ಅದನ್ನು ನಾವು ತುಂಬ ಮಾಂಸ ದಪ್ಪ ಆಗಬೇಕು ಈ ಉದ್ದೇಶದಿಂದ ಹೋಗಿದ್ದೆ ಆದರೆ ಆರೋಗ್ಯದ ದೃಷ್ಟಿಲಿ ಅದು ಅಷ್ಟು ಒಳ್ಳೇದಲ್ಲ. ಇದ್ರ ಜೊತೆಲಿ ಈ ಆರೋಗ್ಯದಿಂದ ಆಗ ಬೆನಿಫಿಟ್ಸ್ ವಿಚಾರಕ್ಕೆ ಬರೋದಾದರೆ, ಅಂಕಿಅಂಶಗಳು ಹೇಳೋದಾದರೆ, ಕೊರೊನರಿ ಆರ್ಟರಿ ಡಿಸೀಸ್ ಅಂದರೆ ಹಾರ್ಟಿನ ತೊಂದರೆಗಳು 6% ತನಕ ಕಡಿಮೆ ಆಗುತ್ತೆ. ಡಯಾಬಿಟಿಸ್ ಮೆಲಿಟಸ್, ಸಕ್ಕರೆ ರೋಗ 7% ತನಕ ಕಡಿಮೆ ಆಗುತ್ತೆ. ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಅದು 10% ತನಕ ಕಡಿಮೆ ಆಗುತ್ತೆ. ಕೊಲಾನ್ ಕ್ಯಾನ್ಸರ್, ನಮ್ಮ ದೊಡ್ಡ ಕರಳಿನ ಕ್ಯಾನ್ಸರ್ ಏನಿದೆ 10% ತನಕ ಕಡಿಮೆ ಆಗುತ್ತೆ. ಪ್ರೀ ಮೆಚ್ಯೂರ್ ಮಾರ್ಟಾಲಿಟಿ ಅಂದರೆ ವಯಸ್ಸಿಗೆ ಮುಂಚೆನೆ ಮರಣ ಹೊಂದುವಂಥ ಸಂಭವ ಅದು 9% ಕಡಿಮೆ ಆಗುತ್ತೆ. ಅದಲ್ಲದೆ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಇದರಿಂದ 29% ನಮಗೆ ಬೆನಿಫಿಟ್ ಸಿಗುತ್ತೆ ಈ ಎಕ್ಸಸೈಸ್ ಮಾಡೋದ್ರಿಂದ. ಎಲ್ಲದಕ್ಕಿಂತ ಹೆಚ್ಚಾಗಿ ಸೆಂಟ್ರಲ್ ನರ್ವಸ್ ಸಿಸ್ಟಮ್, ನಮ್ಮ ಬ್ರೈನ್ ರಿಲೇಟೆಡ್ ಆಕ್ಟಿವಿಟೀಸ್ ಅಲ್ಲಿ ಮೆಮೊರಿ ಶಾರ್ಪ್ ಆಗುತ್ತೆ, ಏಕಾಗ್ರತೆ ಶಾರ್ಪ್ ಆಗುತ್ತೆ, ಥಿಂಕಿಂಗ್ ಸ್ಪೀಡ್ ಜಾಸ್ತಿ ಆಗುತ್ತೆ, ನಮ್ಮ ವ್ಯವಹಾರದಲ್ಲಿ ನಮ್ಮ ಬಿಹೇವಿಯರ್ ತುಂಬಾ ಇಂಪ್ರೂವ್ ಆಗುತ್ತೆ. ಹಾಗೂ ಸಾಮಾಜಿಕವಾಗಿ ಜನರ ಜೊತೆ ನಾವು ಬೆರೆಯುವಂತ ಒಂದು ಕಲೆ ಅದು ನಾವು ಈ ಎಕ್ಸಸೈಸ್ ಮಾಡೋದ್ರಿಂದ, ಜನರ ಜೊತೆ ಸೇರೋದ್ರಿಂದ ಅವೆಲ್ಲ ಬಹಳ ಮಟ್ಟಿಗೆ ಇಂಪ್ರೂವ್ ಆಗುತ್ತೆ.
ಸರಿ ಡಾಕ್ಟರ್, ಅತಿಯಾದ ವ್ಯಾಯಾಮದಿಂದ ನಮ್ಮ ದೇಹದ ಮೇಲೆ ದುಷ್ಪರಿಣಾಮಗಳೇನಾದರೂ ಆಗಬಹುದಾ? ಇದ್ರ ಬಗ್ಗೆ ಹೇಳಿ.
ಹೌದು, ಈಗ ನಾವು ವ್ಯಾಯಾಮ ಮಾತ್ರಕ್ಕೆ ಎಲ್ಲ ವ್ಯಾಯಾಮನೂ ಒಳ್ಳೇದಲ್ಲ. ಅದೇ ರೀತಿಲಿ ಯೋಗಾಸನ ಅಂದ್ರೂ ಎಲ್ಲ ಯೋಗಾಸನನೂ ನಮಗೆ ಸೂಕ್ತ ಅಂತಲ್ಲ. ಈಗ ನಮಗೆ ಏನು ಬೇಕು, ನಮ್ಮ ಉದ್ದೇಶ ಏನು, ಅದಕ್ಕೆ ತಕ್ಕಂಗೆ ನಾವು ನುರಿತ ವೈದ್ಯರಲ್ಲಿ ಇಲ್ಲ ಪರಿಣಿತರಲ್ಲಿ ಕೇಳಿ ತಿಳ್ಕೊಂಡು ಅದನ್ನ ಪಾಲಿಸ್ಬೇಕು. ಈಗ ಕುತ್ಕೊಳೋದು ಕೆಲವೊಂದು ವಯಸ್ಸಲ್ಲಿ ಓಕೆ, ಒಂದು ವಯಸ್ಸಾದ್ಮೇಲೆ ನಾವು ಚಕ್ಳ ಮಕ್ಕಳ ಕೂತ್ರೆ ಆಗೋ ಮಂಡಿ ಸವೆತ ಮತ್ತೆ ವಾಪಸ್ಸು ಬರೋದಿಲ್ಲ ನಮಗೆ. ಕೆಲವೊಂದು ಫ್ಲೆಕ್ಸಿಬಲ್ ಎಕ್ಸಸೈಸ್ಗಳನ್ನ ಕೆಲವೊಂದು ವಯಸ್ಸಾದ್ಮೇಲೆ ಮಾಡ್ದಲೇ ಇರೋದು ಸೂಕ್ತ. ಅದನ್ನ ಆಯಾ ಡಾಕ್ಟರ್ಗೆ ಕೇಳಿ ತಿಳ್ಕೊಂಡು ಮಾಡಬೇಕು. ಇದ್ರ ಜೊತೆಯಲ್ಲಿ ಕೆಲವೊಂದು ಲಿಗಮೆಂಟ್ ಏನಿರುತ್ತೆ, ನಮ್ಮ ಮೂಳೆಯಿಂದ ಮೂಳೆಗೆ ಕನೆಕ್ಟ್ ಮಾಡುವಂಥ ವಸ್ತು, ಸೊ ಇವೆಲ್ಲ ಅವಕ್ಕೆಲ್ಲ ಒಂದು ಲಿಮಿಟ್ ಅಂತ ಇರುತ್ತೆ. ನಾವು ಅದನ್ನ ಲಿಮಿಟನ್ನು ಸ್ಟ್ರೆಚ್ ಮಾಡಿ ಕೆಲವೊಂದು ಎಕ್ಸಸೈಸ್ ಮಾಡಿದ್ರೆ ಆದರೆ ಅದೆಲ್ಲ ಮುರಿದೋಗೋಂಥದ್ದು, ಅವೆಲ್ಲ ಒಂದು ಟೇರ್ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅವೆಲ್ಲದ್ರ ಜೊತೆ ಹಾರ್ಟ್ಗೆ ನಾವು ಕಂಟಿನ್ಯೂಸ್ ಎಕ್ಸಸೈಸ್ ಮಾಡಿ ಮಾಡಿ ರೂಢಿ ಮಾಡಿಸಿದ್ರೆ ಅದು ಎಸ್ಪೆಷಲಿ ನಾ ಆಗಲೇ ಹೇಳಿದಾಗೆ ಸ್ಟ್ರೆಂಗ್ತ್ ಬಿಲ್ಡಿಂಗ್ ಎಕ್ಸಸೈಸ್ಗಳು, ಇದನ್ನ ನಾವು ಐಸೋಮೆಟ್ರಿಕ್ ಎಕ್ಸಸೈಸ್ ಅಂತಾನೂ ಕರಿತೀವಿ. ಇದು ಅಷ್ಟಾಗಿ ಒಳ್ಳೇದಲ್ಲ ನಮಗೆ. ಸಿಂಪಥೆಟಿಕ್ ಆಕ್ಟಿವಿಟಿ ಅಂತ ಹೇಳ್ತೀವಿ, ಅದು ಜಾಸ್ತಿ ಮಾಡಿಬಿಡುತ್ತೆ. ಹಾಗಾಗಿ ಅಂಥ ಎಕ್ಸಸೈಸ್ಗಳನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಈ normal flexibility exercise, yoga, aerobic exercise, balance, coordination, ಈ ಥರ ಎಕ್ಸಸೈಸ್ಗಳು ಮಾಡಿದಷ್ಟು ನಮ್ಮ ಹಾರ್ಟ್ ರೇಟ್ ಏನಿದೆ 72 ಸಾಧಾರಣ ಇರಬೇಕಿರೋದು, ಅದು ಕಡಿಮೆ ಆಗಿ ಆಗಿ ಕೆಲವೊಬ್ಬರಲ್ಲಿ ಅದು 40ರ ತನಕ ಬರುತ್ತೆ. ಅದು ಅದು ಪರಮೋಚ್ಚ ಸಾಧನೆ ಅದು. ಈ ಕೆಲವೊಬ್ಬರಲ್ಲಿ ಅದು 40ಕ್ಕೆ ಬಂದರೆ ಅವರ ಆಯಸ್ಸು ಜಾಸ್ತಿ ಆಗುತ್ತೆ, ಅವರ ಆರೋಗ್ಯನೂ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಆರೋಗ್ಯಕ್ಕೆ ಎಕ್ಸಸೈಸ್ ಒಳ್ಳೇದಾದ್ರೂ ಅದು ಮಾಡುವ ರೀತಿ ಹಾಗೂ ವಿಧಾನಗಳನ್ನು ತಿಳ್ಕೊಂಡು ಮಾಡಬೇಕು.
ಸರಿ ಡಾಕ್ಟರ್, ಇನ್ನು ಆರೋಗ್ಯ ಅಸ್ವಸ್ಥತೆಗಳಿರುವವರ ವ್ಯಾಯಾಮ ಪದ್ಧತಿ ಹೇಗಿರಬೇಕು?
ಓಕೆ, ಸೊ ಈಗ ಆಗಲೇ ಹೇಳಿದಾಗೆ ಟಾರ್ಗೆಟೆಡ್ ಎಕ್ಸಸೈಸ್ ಅಂತ ಹೇಳಿ ಹೇಳ್ತೀವಿ. ಬೊಜ್ಜು ಕರಗಿಸ್ಬೇಕು ಅಂತ ಎಕ್ಸಸೈಸ್ ಮಾಡೋರು ಎಲ್ಲಿ ಬೊಜ್ಜು ಕರಗಿಸ್ಬೇಕು ಅನ್ನೋದು ಇಂಪಾರ್ಟೆಂಟ್. ನಮಗೆ ಇಡೀ ದೇಹದಲ್ಲಿ ಬೊಜ್ಜು ಕರಗಿಸೋದು ಒಂದು ರೀತಿ ಒಳ್ಳೇದಾದ್ರೆ, ಆ ಹೊಟ್ಟೆ ಸುತ್ತಮುತ್ತಲು ಇರೋ ಬೊಜ್ಜು ಕರಗಿಸೋಕೆ ನಮಗೆ ಬಹಳ ಇಂಪಾರ್ಟೆಂಟ್. ಪ್ಯಾಂಕ್ರಿಯಾಸ್ ಸುತ್ತಲೂ ಇರುವಂಥ ಫ್ಯಾಟ್ ಕರಗಬೇಕು, ಸೊ ಅದಕ್ಕೆ ಅದಕ್ಕೆ ಆದಂಥ ಕೆಲವೊಂದು ಎಕ್ಸಸೈಸ್ಗಳು, ಫಿಸಿಯೋಥೆರಪಿ ಟೆಕ್ನಿಕ್ಸು ಎಲ್ಲ ಇರುತ್ತೆ, ಅದನ್ನ ಮಾಡಬೇಕು. ಹಾಗೂ ಅಲ್ಝೀಮರ್ಸ್ ಡಿಸೀಸ್, ಇದಕ್ಕೆ ಬೇಕಿರುವಂಥ ಎಕ್ಸಸೈಸ್ಗಳೇ ಬೇರೆ, ಕೋಆರ್ಡಿನೇಷನ್ ಎಕ್ಸಸೈಸು ಅವೆಲ್ಲ ಮಾಡಿದ್ರೆ ಅದಕ್ಕೆ ಅನುಕೂಲ ಆಗುತ್ತೆ. ಈಗ ಕೆಲವೊಂದು ಮೂಳೆಯಲ್ಲಿ ತೊಂದರೆ ಆಗಿರುತ್ತೆ, ಆವಾಗ ಆ ಮೂಳೆಗೆ ಅನುಕೂಲ ಆಗುವಂಥ ಎಕ್ಸಸೈಸ್ಗಳೇ ಇರುತ್ತೆ. ಇಲ್ಲ ಒಂದು ವಾರ 15 ದಿವಸ ಫ್ರ್ಯಾಕ್ಚರ್ ಆಗಿ ಯಾವುದೋ ಒಂದು ಕೈ ನಾವು ಪ್ಲಾಸ್ಟರ್ ಹಾಕಿ ಬಿಟ್ಬಿಟ್ಟಿರ್ತೀವಿ, ಆ ವಾಪಸ್ ಅದ್ರ ಸ್ಟ್ರೆಂಗ್ತ್ ರೀಗೇನ್ ಆಗಬೇಕಂದ್ರೆ ಅದಕ್ಕೆ ಅಂತಾನೆ ಸಪ್ರೇಟ್ ಒಂದು ಎಕ್ಸಸೈಸ್ ಇರುತ್ತೆ. ಹಾಗಾಗಿ ಅದಕ್ಕೆಲ್ಲ ಏನು ಬೇಕೋ ಆ ಪರ್ಟಿಕ್ಯುಲರ್ ಎಕ್ಸಸೈಸನ್ನೇ ಮಾಡುವಂಥದ್ದು ತುಂಬ ಒಳ್ಳೆಯದು. ಡಿಪ್ರೆಷನಲ್ಲಿ ಇರೋವಂಥವ್ರಿಗೆ ಅದಕ್ಕೆ ಬೇರೆ ಥರ ಎಕ್ಸಸೈಸ್ಗಳಿರುತ್ತೆ. ಅದು ಮಾಡಿದಾಗ ನಮ್ಮ ಬ್ರೈನಿನಲ್ಲಿ ಮೂರು ಥರ ಕೆಮಿಕಲ್ಸ್ ಸೆಕ್ರೇಟ್ ಆಗುತ್ತೆ. ಎಂಡೋಕೆನಬಿನಾಯ್ಡ್ಸ್, ಎಂಡಾರ್ಫಿನ್ಸ್, ಆಂಫೆಟಮೈನ್ಸ್ ಅಂತ ಹೇಳಿ ಟೆಕ್ನಿಕಲ್ ನೇಮು. ರನ್ನರ್ಸ್ ಹೈ ಅಂತ ಕೂಡ ಹೇಳ್ತಾರೆ. ಅಂದರೆ ಈ ಯಾರು ಅಥ್ಲೆಟಿಕ್ಸಲ್ಲಿ ರನ್ನರ್ಸ್ ಇರ್ತಾರೆ, ಇದರಲ್ಲಿ ನದಿಗಳಲ್ಲಿ ಬೋಟ್ ರೋವರ್ಸ್ ಅಂತ ಏನು ಹೇಳ್ತೀವಿ, ಬೋಟ್ ಚಾಲನೆ ಮಾಡುವಂಥವ್ರು, ಇವ್ರಿಗೆಲ್ಲ ಈ ಪ್ರಮಾಣದ ಕೆಮಿಕಲ್ಸು ಬ್ರೈನಲ್ಲಿ ತುಂಬ ಸೆಕ್ರೇಟ್ ಆಗುತ್ತೆ. ಹಾಗಾಗಿ ಅವ್ರಿಗೆ ಅದು ಮೇಲೆ ಮೇಲೆ ಮಾಡಬೇಕು ಅಂತ ಉತ್ತೇಜನ ನೀಡ್ತಾ ಇರುತ್ತೆ. ಇದ್ರ ಜೊತೆ ನಮ್ಮ ನಿದ್ದೆಯ ಪ್ರಮಾಣ ಹಾಗೂ ನಿದ್ದೆಯ ಕ್ವಾಲಿಟಿ ತುಂಬ ಇಂಪ್ರೂವ್ ಆಗುತ್ತೆ ಎಕ್ಸಸೈಸ್ ಮಾಡೋದ್ರಿಂದ. ಇನ್ನು ಕೆಲವೊಬ್ಬರಿಗೆ ಲೈಂಗಿಕ ಒತ್ತಡದಿಂದ ತುಂಬ ನಿಷ್ಕ್ರಿಯ ಆಗಿರ್ತಾರೆ, ಅದೆಲ್ಲ ಇಂಪ್ರೂವ್ ಆಗುತ್ತೆ. ಆಮೇಲೆ ಅಸ್ತಮಾಗೆ ಇದು ತುಂಬ ಒಳ್ಳೇದು. ಆಗಲೇ ಹೇಳಿದಾಗ 29% ರೆಸ್ಪಿರೇಟರಿ ಪ್ರಾಬ್ಲಮ್ಸನ್ನ ಟ್ರೀಟ್ ಮಾಡಲಿಕ್ಕೆ ಸಹಾಯಕಾರಿಯಾಗುತ್ತೆ. ಹಾಗಾಗಿ ಈ ಎಕ್ಸಸೈಸನ್ನು ಆದಷ್ಟು ಈ ಶಾಲಾ ಕಾಲೇಜುಗಳಲ್ಲಿ, ಆಫೀಸ್ಗಳಲ್ಲಿ ನಾವು ಅದನ್ನು ಅಳವಡಿಸ್ಬೇಕು. ಇಲ್ಲ ನಾವೇ ರೂಢಿ ಮಾಡ್ಕೊಳಕ್ಕೆ ಟ್ರೈ ಮಾಡಬೇಕು. ಲೈಕ್ ಯಾವುದೋ ಫೋನ್ ಬಂದಾಗ ಕೂತ್ ಮಾತಾಡೋಕ್ಕಿಂತ ಎದ್ದು ಓಡಾಡ್ಕೊಂಡು ಮಾತಾಡ್ತಾ ಇದ್ರೆ ಅದು ಬಹಳ ಮಟ್ಟಿಗೆ ಅನುಕೂಲ ಆಗುತ್ತೆ. ಈಗ 2 ಕಿಲೋಮೀಟರ್ ಇರೋ ದೂರ ಕಾಲೇಜಿಗೆ ನಾವು ಬಸ್ಸಲ್ಲಿ, ಆಟೋಲಿ, ಬೈಕಲ್ಲಿ ಹೋಗೋ ಬದಲು ಸೈಕಲ್ ಅಲ್ಲಿ ಹೋಗುವಂಥ ಒಂದು ರೂಢಿ ಮಾಡ್ಕೋಬೇಕು. ಆಮೇಲೆ ಆಫೀಸಲ್ಲೇ ಕೂತ್ ಕಡೆನೆ ಕೈಗೆ ಕಾಲ್ಗೆ ಒಂದು ಅರ್ಧ ಗಂಟೆಗೆ ಒಂದು 5 ನಿಮಿಷನಾರ ಒಂದು ಎಕ್ಸಸೈಸ್ ಮಾಡೋವಂಥದ್ದು, ಇಲ್ಲ ಎಲ್ಲರ ನಿಂತಿದ್ರೆ ಒಂದೇ ಕಾಲಲ್ಲಿ ನಿಲ್ಲುವಂಥದ್ದು. ಸೊ ಹೀಗೆ ನಮ್ಗೆ ಅವಕಾಶ ಸಿಕ್ಕ ಕಡೆ ಎಲ್ಲ ನಾವು ಅದನ್ನ ಬಳಸ್ಕೋಬೇಕಾಗತ್ತೆ. ಆವಾಗ ಅದರ ಬೆನಿಫಿಟ್ಸು ಹೆಚ್ಚಾಗುತ್ತೆ. ಸಿಟ್ಟಿಂಗ್ is new smoking ಅಂತ ಹೇಳಿ ಹೇಳ್ತಾರೆ. ಈಗ ಹೇಗೆ ಸ್ಮೋಕಿಂಗ್ ನಮಗೆ ತುಂಬ ದುಷ್ಪರಿಣಾಮ ಉಂಟು ಮಾಡುತ್ತೋ, ಈಗಿನ ದಿನಗಳಲ್ಲಿ ನಾವು ಒಂದೇ ಕಡೆ ಕೂತಿರೋವಂಥದ್ದು ಅಷ್ಟೇ ಅಪಾಯಕಾರಿ. ಸೊ ಅದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಸೊ ಯಾವಾಗೇ ಆಗಲಿ ಹುಡುಕೋಬೇಕು ನಮಗೆ ಎಲ್ಲೆಲ್ಲಿ ಎಕ್ಸಸೈಸ್ ಮಾಡಲಿಕ್ಕೆ ಸಾಧ್ಯ. ಈಗ ಮಲಗಿರ್ತೀವಿ, ಮಲಗಿದ್ದಾಗ ಸುಮ್ಮನೆ ಹಾಗೆ ನಿದ್ದೆ ಬರ್ತಿಲ್ಲ ಅಂತ ಮಲಗಿರೋಕ್ಕಿಂತ ಕಾಲ್ನ ಬೆಡ್ಡಿಂದ ಅರ್ಧ ಅಡಿ ಎತ್ತಿ ಮತ್ತೆ ಇಳಿಸುವಂಥದ್ದು, ಕೈನ ಮತ್ತೆ ಮೇಲೆ ಎತ್ತಿ ಇಳಿಸುವಂಥದ್ದು. ಸೊ ಈ ಥರದ್ದೆಲ್ಲ ಕೆಲವೊಂದು ಎಕ್ಸಸೈಸ್ಗಳು ನಾವಾಗೆ ನಮ್ಮ ದಿನನಿತ್ಯ ಆ್ಯಕ್ಟಿವಿಟಿಲಿ ರೂಢಿ ಮಾಡಿಕೊಂಡ್ರೆ, ಸೊ ಅದಕ್ಕಾಗಿ ಸಪ್ರೇಟಾಗಿ ಒಂದು ಗಂಟೆ ಎತ್ತಿಟ್ಟು ಕೆಲಸ ಮಾಡಬೇಕು ಅನ್ನೋದು ತಪ್ಪುತ್ತೆ.
ಡಾಕ್ಟರ್ ಚೇತನ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ವ್ಯಾಯಾಮದ ಕುರಿತು ಸಂಪೂರ್ಣ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಸುಬ್ಬಯ್ಯ ವೈದ್ಯಕೀಯ ಮಹಾವಿದ್ಯಾಲಯದ ಶರೀರಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಡಾ ಚೇತನ್ HA ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾ ಸುಶ್ರಾವ್ಯ ಜೆ ಐತಾಳ್. ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah Dental and Medical College Hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
7022990587.
7022990587.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.